ಡಿಗ್ರಿವರೆಗೂ ಇಂಗ್ಲೀಷ್ ಮಾಧ್ಯಮದಲ್ಲೇ ಓದಿರ್ತೀವಿ, ಬಟ್ ಮಾತಾಡೋಕೆ ಹೋದಾಗ ಕಷ್ಟ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಪ್ರಾಕ್ಟೀಸ್ ಇಲ್ಲ. ಅದೇ ಪೇಪರು ಪೆನ್ ಕೊಡಿ, ನಾನು ಬರೀತೀನಿ, ಪುಟಗಟ್ಟಲೆ ಬರೆದು ಹೋಗ್ತೀನಿ.
ಪುಟಗಟ್ಲೆ.
ನೋಡಿ, ಅವ್ರವ್ರ ಸಬ್ಜೆಕ್ಟಲ್ಲೇ ಅವ್ರು ಮಾಸ್ಟರ್ ಇದ್ದಾರೆ. ಆದರೆ ಈ ಜನರಲ್ ಕಮ್ಯುನಿಕೇಷನ್ ಬಂದಾಗ ಅವ್ರಿಗೆ ಕಷ್ಟ ಆಗ್ತಾ ಇದೆ.
ಸ್ಟೇಜ್ ಮೇಲೆ ಕರೆಸಿ ಒಬ್ಬರು ಇಂಟರ್ವ್ಯೂ ತೊಗೊಳೋರಾಗಿರ್ಬೋದು, ಇನ್ನೊಬ್ರು ಇಂಟರ್ವ್ಯೂ ಕೊಡೋರು, ಈ ಥರ ಕಮ್ಯುನಿಕೇಷನ್ನ ಡೆವಲಪ್ ಮಾಡ್ತಾರೆ. ಸೊ ಅವಾಗ ನಮಗೆ ಫಿಯರ್ನೆಸ್ ಹೋಗುತ್ತೆ.
ಕಾನ್ಫಿಡೆನ್ಸಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಸೊ ನಾನು ಕಾನ್ಫಿಡೆನ್ಸನ್ನು ಡೆವಲಪ್ ಮಾಡ್ತಾ ಇದ್ದೀನಿ, ಅದೇ ನನ್ನ ಕೆಲಸ.
ನಾನು ಆನ್ಲೈನ್ ಎಕ್ಸಾಮ್ ಬರೆದ್ಬಿಟ್ಟು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ಮುಗಿಸ್ಕೊಂಡು ಇವಾಗ ಹುಬ್ಬಳ್ಳಿಯಲ್ಲಿರುವ MNC ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದೀನಿ. ನನ್ಗೆ ವಿಕಾಸ್ ಕರಿಯರ್ ಅಕಾಡೆಮಿ ಒಂದು ದಾರಿ ದೀಪವಾಗಿ ಒಂದು ದಾರಿ ತೋರಿಸ್ತು.
ಸ್ನೇಹಿತರೆ, ನಾನು ವಿಕಾಸ್ ಕರಿಯರ್ ಅಕಾಡೆಮಿ ಬಗ್ಗೆ ನಿಮಗೆ ತುಂಬ ವಿಷಯಗಳನ್ನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ವಿಕಾಸ್ ಕರಿಯರ್ ಅಕಾಡೆಮಿ ನಿನ್ನೆ ಮೊನ್ನೆ ಅಥವಾ ಯಾವತ್ತೂ ಶುರು ಆದದ್ದಲ್ಲ ಸ್ನೇಹಿತರೆ, 25 ವರ್ಷಗಳ ಪಯಣ ಅದು. ಅಂದರೆ ನೋಡಿ, ಹೇಳ್ತೀವಿ ಸಮಾಜದಲ್ಲಿ ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ಆದರೆ ಶಿಕ್ಷಣ, ಅಕ್ಷರ, ಇಂಗ್ಲೀಷ್, ಆಂಗ್ಲ ಭಾಷೆ ಅಂತನ್ನುವ ಅಸ್ತ್ರವನ್ನು ವಿದ್ಯಾರ್ಥಿಗಳ ಕೈಗೆ ಕಳೆದ 25 ವರ್ಷಗಳಿಂದ ಕೊಡ್ತಿರುವಂತಹ ಸಂಸ್ಥೆ ಅದು ಧಾರವಾಡದ ಹೆಮ್ಮೆಯ, ಕರ್ನಾಟಕದ ಹೆಮ್ಮೆಯ ಸಂಸ್ಥೆ ವಿಕಾಸ್ ಕರಿಯರ್ ಅಕಾಡೆಮಿ. ನಮ್ಮ ಮುಜಾವರ್ ಅಹಮದ್ ಅವರು ಮತ್ತು ಅವರ ತಂಡ ನಡೆಸ್ತಿರುವಂಥ ಅಕಾಡೆಮಿ. ನನಗೆ ಅನಿಸ್ತಾ ಇದೆ ಸರ್, 25 ವರ್ಷಗಳಲ್ಲಿ ಎಷ್ಟು ಸಾವಿರ ಜನ ಇಲ್ಲಿ ಇಂಗ್ಲೀಷ್ ಅಂತನ್ನುವ ಒಂದು ಅಸ್ತ್ರವನ್ನು ಪಡ್ಕೊಂಡಿರ್ಬೇಕು.
ನೋಡಿ, ಪ್ರತಿ ವರ್ಷ 2000 ವಿದ್ಯಾರ್ಥಿಗಳು ಪಾಸ್ಔಟ್ ಆಗಿ ಹೋಗಿದ್ದಾರೆ. ಸೊ ಪ್ರತಿ ತಿಂಗಳ ಅಥವಾ 2 ಮಂತ್ಸ್ ಒಂದೊಂದು ಬ್ಯಾಚಿಗೆ ನಾವು ಒಂದು 100 ಸ್ಟೂಡೆಂಟ್ಸ್ ಹಿಡ್ಕೊಂಡ್ರು ಸಹ ಒಂದು ವರ್ಷಕ್ಕೆ 2000. ಸೊ 2 × 25 ಮಾಡಿದ್ರೆ 50,000 ವಿದ್ಯಾರ್ಥಿಗಳು ಇಲ್ಲಿವರೆಗೆ ಇಂಗ್ಲೀಷ್ ಜೊತೆಗೆ ಕಂಪ್ಯೂಟರ್ ಸ್ಕಿಲ್ಸನ್ನು ಬೆಳೆಸ್ಕೊಂಡು ಹೋಗಿದ್ದಾರೆ.
Super, very nice. ನಮ್ಮ ಜೊತೆಗೆ ಇವತ್ತು ಕರ್ನಾಟಕ ವಿಶ್ವವಿದ್ಯಾನಿಲಯ ಅಲ್ಲಿಯ ಬಯೋಕೆಮಿಸ್ಟ್ರಿ ವಿಭಾಗದ ಪ್ರೊಫೆಸರ್ ಆದಂತಹ ನಮ್ಮ ಪ್ರೊಫೆಸರ್ ಸಾಹೇಬ್ರ ಜೊತೆಗಿದ್ದಾರೆ. ಸರ್ ನಮಸ್ಕಾರ sir.
Devaraju sir,
ನಮಸ್ತೆ ಸರ್. ನಮಸ್ತೆ.
Okay, UGC scale professor. ಇವತ್ತು ಇಲ್ಲಿ ಒಂದು ಇಂಗ್ಲೀಷ್ ಕಲಿಸುವಂಥ ಒಂದು ಟ್ಯುಟೋರಿಯಲ್ಸ್ ಅಥವಾ ಒಂದು ಅಕಾಡೆಮಿಲಿದ್ದಾರೆ. ಯಾಕಿದ್ದಾರೆ ಅಂತ ನಾವು ಕೇಳೋಣ ಅಂತೀರಿ.
ಪ್ರೊಫೆಸರ್ ದೇವರಾಜು KS ಅಂತ ಹೇಳಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಬಯೋಕೆಮಿಸ್ಟ್ರಿಯಲ್ಲಿ ಅಸೋಸಿಯೇಟ್ ಪ್ರೊಫೆಸರು ಮತ್ತು ಪ್ರೊಫೆಸರ್ ಆಗಿದ್ದೀನಿ. ಈಗ ಪ್ರೊಫೆಸರ್ ಆ್ಯಂಡ್ ಚೇರ್ಮನ್ ಆಗಿದ್ದೀನಿ ಕೂಡ. ಈ ಸ್ಕಿಲ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಜೀವನಕ್ಕೆ. English communication skill is very important because all over the world accepted only one language, that is a English.
wow,
We must accept. ನಾನು ಇಂಗ್ಲೀಷ್ ಮಾತಾಡುವಾಗ ಕೂಡ ಅದೇ ಥರ ಯಾವುದೇ ಥರದ ಆಕ್ಸಿಡೆಂಟ್ ಆಗಬಾರ್ದು.
ನಿಜ,
ಅಂದರೆ ತಪ್ಪು ತಪ್ಪು ಮಾತಾಡಿದ್ರೆ ಅದು ಆಕ್ಸಿಡೆಂಟ್ ಅಂತಲೇ ಅರ್ಥ ಮಾಡ್ಕೋಬೇಕಾಗುತ್ತೆ.
ಅಪಘಾತನೇ.
ಅಪಘಾತನೇ ಅದು.
ಓಕೆ,
ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಅದು ಅಪಘಾತನೇ ಅದು.
ಹಾಂ,
ಬಟ್ ಎಲ್ಲೋ ಒಂದು ಕಡೆ ಫಾರ್ಮಲ್ ಎಜುಕೇಷನಲ್ಲಿ ನಾವು ಡಿಗ್ರಿವರೆಗೂ ಇಂಗ್ಲೀಷ್ ಮಾಧ್ಯಮದಲ್ಲೇ ಓದಿರ್ತೀವಿ, ಬಟ್ ಮಾತಾಡೋಕೆ ಹೋದಾಗ ಕಷ್ಟ ಆಗ್ತಾ ಇದೆ.
ಹ್ಞೂ ಹ್ಞೂ
ಯಾಕಪ್ಪ ಅಂತಂದರೆ ಪ್ರಾಕ್ಟೀಸ್ ಇಲ್ಲ.
ಹ್ಞೂ
ಈಗ ನಾನು ಕಾರ್ ಓಡಿಸೋದು ಮಾಡ್ದೇ, ಕಾರನ್ನು ಉಪಯೋಗಿಸ್ದೇನೆ ಒಂದು ಪುಸ್ತಕದಲ್ಲಿ ಓದಿ ತಿಳ್ಕೊಂಡಂಗೆ ಕಾರ್ ಓಡಿಸೋದು ಹೇಗೆ ಅಂತೇಳಿ, ಅದು ನಿಜಕ್ಕೂ ಕಲಿಸುತ್ತಾ?
ಹ್ಞೂ
ಇಲ್ಲ. ಹಾಗಾಗಿ ನಾವು ಪ್ರಾಕ್ಟೀಸೇ ಮಾಡಬೇಕು.
ಹ್ಞೂ ನಾವೇ
ಯಾವುದೇ ಒಂದು ಕಲೆನ ಅಂದರೆ ಸ್ಕಿಲ್ಲನ್ನು ನಾವು ಕಲಿಬೇಕಾದ್ರೆ ನಾವು ಪ್ರಾಕ್ಟೀಸ್ ಮಾಡಲೇಬೇಕು. ಯಾರು ಈ ಒಂದು ವಿದ್ಯಾರ್ಥಿಗಳನ್ನು ಸ್ಟೇಜ್ ಮೇಲೆ ಕರೆಸಿ ಅವರಿಂದನೇ ಮಾತಾಡಿಸಿ ಮತ್ತು ಅವರಿಂದನೇ ಒಂದು ನಾಟಕಗಳನ್ನು ಆಡಿಸಿ ಅವರಿಂದನೇ ಒಂದು ಡೈಲಾಗನ್ನು ಮಾತಾಡಿಸಿ ಮಾಡಿಸಿ ಈ ಥರದ ಒಂದು ಆ್ಯಕ್ಟಿವಿಟಿ ಬೇಸ್ಡಲ್ಲಿ ಕಲಿಸೋವಂಥ ವ್ಯಕ್ತಿಗಳೇನಾದರೂ ಸಿಕ್ಕಿದ್ರೆ ಅಂಥವ್ರನ್ನ ನಾವು ನಮ್ಮ ವಿಶ್ವವಿದ್ಯಾಲಯಕ್ಕೆ ಇನ್ವೈಟ್ ಮಾಡೋದು ಭಾಳ ಸೂಕ್ತ ಅಂತ ನನಗನ್ನಿಸಿತ್ತು.
ಆ ಹುಡುಕಾಟದಲ್ಲಿದ್ರಿ.
ನಾನು ನೋಡಿದಾಗ ಮುಜಾವರ್ ಸರ್ ಅವರು ಆ ಥರದ ಆ್ಯಕ್ಟಿವಿಟೀಸನ್ನು ಮಾಡ್ತಾಯಿದ್ರು. ಒಂದು ಹುಡುಗರನ್ನು ಕರೆಸಿ ನಿಲ್ಲಿಸೋದು, ನಿಂತು ಮಾತಾಡಿ ಅಂತ ಹೇಳೋದು ಇದೆಯಲ್ಲ, ಇಂಗ್ಲೀಷ್ನಲ್ಲೇ ಮಾತಾಡಿ ಅಂತ ಹೇಳೋದು, ಇಂಗ್ಲೀಷ್ನಲ್ಲಿ ನಿಮ್ಮನ್ನು ಈಗ ಮಾತಾಡಿಸ್ತೀನಿ ಅಂತ ಹೇಳೋದು, ಅಂದರೆ ಅದನ್ನು ಫಿಯರನ್ನು ತೆಗೆದಾಕುವಂಥ ವಿಚಾರ ಇರ್ಬೋದು. ಆಮೇಲೆ ಥಿಂಕ್ ಮಾಡಿ, ಇಂಗ್ಲೀಷ್ನಲ್ಲೇ ಥಿಂಕ್ ಮಾಡಿ ಅಂತ ಹೇಳೋ ವಿಚಾರಗಳಿರ್ಬೋದು. ಈ ಥರದ್ದು ಎಲ್ಲ ಬಹಳಷ್ಟು ವಿಚಾರಗಳನ್ನು ಒಂದೇ ಒಂದು ಸೆಷನಲ್ಲಿ ಹೇಳಿದ್ರು. ಆನಂತರ ಇನ್ನೊಂದು ಸೆಷನಲ್ಲಿ ಅವ್ರನ್ನೇ ನಿಲ್ಲಿಸಿ ಮಾತಾಡಿಸ್ತೀನಿ ಸರ್ ಹೆಚ್ಚು ಹೆಚ್ಚು ಅಂತ ಹೇಳಿದ್ರು. ಹಾಗಾಗಿ ನನಗೆ ಭಾಳ ಖುಷಿ ಆಯಿತು. ಆ ಎರಡು ಸೆಷನ್ನು ಕೂಡ ಬಹಳ ಸಕ್ಸಸ್ಫುಲ್ಲಾಗಿ ಆಯಿತು. ಆ ನಂತರ ಏನು ಮಾಡಿದೆ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ನಾವು ಈ ಕಾರ್ಯಕ್ರಮನ ಆಯೋಜಿಸಿದ್ವಿ. ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಬರ್ನಿಂಗ್ ಡಿಸೈರ್ ಇರಬೇಕು ಯಾರಿಗೆ, ಕಲಿಯುವಂಥ ವಿದ್ಯಾರ್ಥಿಗೆ.
ಕಲಿಯೋರಿಗೆ.
ನಾನು ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರುವಂಥ ವಿದ್ಯಾರ್ಥಿನ ಸುಮ್ಮನೆ ಕರ್ಕೊಬಂದು ಕ್ಲಾಸಲ್ಲಿ ಕೂರಿಸಿ ಹೇಳ್ಕೊಡೋದ್ರಲ್ಲಿ ಅರ್ಥನೇ ಇಲ್ಲ, ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಯಾರಿಗೆ ಬರ್ನಿಂಗ್ ಡಿಸೈರ್ ಇದೆ ಅಂಥವ್ರನ್ನ ಇವರು ಹುಡುಕಿ ಅವ್ರಿಗೆ ಪಾಠ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಈ ಒಂದು ಕಿಕ್ ಸ್ಟಾರ್ಟ್ ಪ್ರೋಗ್ರಾಮನ್ನು ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಮಾಡಿದ್ದೀವಿ. ಈಗ ಮುಂದೆ ಒಂದು ದಿನ ಪ್ರಾಬಬಲಿ ಇನ್ ಫ್ಯೂಚರ್ ಇಯರ್ಸಲ್ಲಿ ನಾವು ಕಾರ್ಯಕ್ರಮಗಳು ಅದೇ 30 ದಿನದ ಟ್ರೈನಿಂಗ್ ಕೋರ್ಸಸ್ಸು, 60 ದಿನದ ಟ್ರೈನಿಂಗ್ ಕೋರ್ಸಸ್ಸನ್ನು ನಾವು ಪ್ರಾರಂಭ ಮಾಡೋಣ ಅಂತ ಒಂದು ಆಲೋಚನೆಯಲ್ಲಿ ಇದ್ದೀವಿ. ಈ ಒಂದು ವಿಚಾರವಾಗಿ ನಾನು ವೈಸ್ ಚಾನ್ಸಲರ್ ಮೇಡಮ್ ಅವ್ರ ಹತ್ರ ಕೂಡ ಮಾತಾಡಬೇಕಾಗಿದೆ.
ಮುಜಾವರ್ ಅವರು ಈ ಕರ್ನಾಟಕ ಯೂನಿವರ್ಸಿಟಿ ಬಂದು ಕಲಿಸ್ತಿದ್ದಾರೆ.
ಹೌದು, ಅವರು ಬಂದು ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಎಲ್ಲ
ವಾವ್ ವಾವ್, ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿಗೆ ಕಲಿಸ್ತಾ ಇದ್ದಾರೆ ಅವರು. ಎಲ್ಲ ವಿಭಾಗ,
ವಿಭಾಗದಲ್ಲಿ ನಾವು ಈ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ ನಾವು ಆ ಕಾರ್ಯಕ್ರಮನ
ಎಲ್ಲ ವಿಭಾಗ ಅಂದರೆ ಕ್ಷಮೆ ಇರಲಿ, how about English department?
English department ಒಂದನ್ನು ಎಕ್ಸ್ಕ್ಲೂಡ್ ಮಾಡಿದ್ವಿ. ಈಗ ಅದನ್ನು ಕೂಡ ಸೇರ್ಕೊಳ್ಳುವಂಥ ಸಾಧ್ಯತೆ.
ಹಾಂ,
ಎಸ್
ತುಂಬ ಮಾಹಿತಿ ಇದೆ, ವಿಚಾರ ಇದೆ, ತಿಳ್ಕೊಂಡಿದ್ದೀನಿ.
ಎಸ್
ನನಗೆ ಬಾಯ್ ಬಿಡೋಕ್ಕಾಗ್ತಾ ಇಲ್ಲ ಇಂಗ್ಲೀಷಲ್ಲಿ.
ಅದೇ ಪೇಪರು ಪೆನ್ ಕೊಡಿ, ನಾನು ಬರೀತೀನಿ, ಪುಟಗಟ್ಟಲೆ ಬರೆದು ಹೋಗ್ತೀನಿ.
ಪುಟಗಟ್ಲೆ
ಸೊ ಇಲ್ಲಿ ನಾನು ನೋಡಿದ ಪ್ರಕಾರ ಅಂತಂದರೆ ನೋಡಿ, ಅವ್ರವ್ರ ಸಬ್ಜೆಕ್ಟಲ್ಲೇ ಅವ್ರು ಮಾಸ್ಟರ್ ಇದ್ದಾರೆ. Mathematics, they are master in mathematics, okay, out of out.
full out of out.
ಹಿಸ್ಟ್ರಿಯಲ್ಲಿ master ಇದ್ದಾರೆ, ಜಾಗ್ರಫಿಯಲ್ಲಿ ಮಾಸ್ಟರ್ ಇದ್ದಾರೆ, ಮಾಸ್ ಕಮ್ಯುನಿಕೇಷನ್ ಮಾಸ್ಟರ್ ಇದ್ದಾರೆ. ಆದರೆ ಈ ಜನರಲ್ ಕಮ್ಯುನಿಕೇಷನ್ ಬಂದಾಗ ಅವ್ರಿಗೆ ಕಷ್ಟ ಆಗ್ತಾಯಿದೆ. ಅಲ್ಲಿ ವಿಶೇಷವಾಗಿ ಇಲ್ಲಿ ನಮಗೆ ಕಷ್ಟ ಆಗ್ತಾ ಇರೋದು ಏನಪ್ಪ ಅಂದರೆ, ಇಂಗ್ಲೀಷ್ ಬರಿತೀವಿ, ಓದ್ತೀವಿ, ಅರ್ಥನೂ ಮಾಡ್ಕೋತೀವಿ, ಎಲ್ಲನೂ ಮಾಡ್ತೀವಿ. ಬಟ್ ನಮಗೆ ಹೇಳಬೇಕು ಅಂದಾಗ ಅಲ್ಲಿ ನಮ್ಮ ಬಾಯಿಗೆ ಬರ್ತಾ ಇಲ್ಲ. ಅಂದರೆ ನಮ್ಮ ಮೈಂಡಲ್ಲಿ ಶಬ್ದಗಳೇ ಇಲ್ಲ, ವೊಕ್ಯಾಬ್ರಿ ಇಲ್ಲ, ಈ ಹೆಲ್ಪಿಂಗ್ ವರ್ಬ್ಸ್ ಇಲ್ಲ, ಲೈಕ್ 22 ಸಹಾಯಕ ಕ್ರಿಯಾಪದಗಳು ಏನು ಬರ್ತಾವು?
Yes, ವೊಕ್ಯಾಬ್ಲರಿನೇ ಇಲ್ಲ.
Am, are, is, have, has, have been, has been, did, was, were, had, had been, will, shall. ಇದು ಎಲ್ಲೆಲ್ಲಿ ಬಳಸಬೇಕು, ಯಾರೇ ಬಳಸಬೇಕು, ಯಾವಾಗ ಬಳಸಬೇಕು ಅನ್ನೋದೇ ಕನ್ಫ್ಯೂಸ್ ಇದೆ.
ಹ್ಞೂ ಹ್ಞೂ
ಅರ್ಥ ಆಗುತ್ತೆ. ಈಗ ನೀವು ನನ್ನ ಜೊತೆ ಇಂಗ್ಲೀಷ್ ಮಾತಾಡಿದಾಗ ಅರ್ಥ ಆಗುತ್ತೆ, ಬಟ್ ನನಗೆ ಹೇಳ್ಬೇಕಂದಾಗ ನನ್ನ ಬಾಯಿಗೆ ಬರ್ತಾ ಇಲ್ಲ, ಸೆಂಟೆನ್ಸ್ ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಬಟ್ ವಿಷಯ ಗೊತ್ತು,
ವಿಷಯ ಗೊತ್ತಿದೆ, ಅರ್ಥ ಆಗುತ್ತೆ, ಬಟ್ ಪ್ರೆಸೆಂಟೇಷನ್ ಫೇಲ್ ಆಗ್ತಾ ಇದೆ. ಈಗ ನಾನು ಕರ್ನಾಟಕ ಯೂನಿವರ್ಸಿಟಿಗೆ ಯಾಕೆ ಒಪ್ಕೊಂಡೆ ಅಂತಂದರೆ, ಸರ್ ಹೇಳಿದರು, welcome ಮಾಡಿದರು, ನಾನು ಒಪ್ಕೊಂಡೆ. ಅಫ್ಕೋರ್ಸ್ ಇಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ನಾನು ಅಲ್ಲಿ ಒಪ್ಕೊಂಡೆ. ಕಾರಣ ಇಷ್ಟೇ, ಅವರು ಮುಂದೆ ಪ್ರೊಫೆಸರ್ ಆಗೋರು, ಮುಂದೆ ಪಾಠ ಮಾಡೋರು, ವಿದ್ಯಾರ್ಥಿಗಳಿಗೆ ಪಾಠ ಮಾಡೋರು.
ಓ ಕರೆಕ್ಟ್,
ಈಗೆಲ್ಲ English medium colleges, English medium schools, competitive exams ಎಲ್ಲ ಇಂಗ್ಲೀಷಲ್ಲಿರೋದ್ರಿಂದ ಅವರು ಅವರ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು ಭಾಳ ಭಾಳ ಇಂಪಾರ್ಟೆಂಟ್ ಇದೆ ಅಂಥೇಳಿ ನಾನು ಡೈಲಿ 2-2 ಅವರ್ಸು ಮಾಡಿದೆ. ಸೊ ಅವರ ಒಂದು ರಿಸಲ್ಟ್ ನೀವು ಇಲ್ಲಿ ಸರ್ ಹತ್ರ ಕೇಳ್ಬೋದು.
ನನ್ನ ಹೆಸರು Sahana Prakash Nayak. Actually, I am doing my PhD under Doctor Devaraju sir.
Okay.
Actually, sir ಹೇಳ್ದಂಗೆ we know communication is very much important nowadays. ಈಗೇನಾಗುತ್ತೆ, ನಮ್ಮ MSc ಸ್ಟೂಡೆಂಟ್ಸೇ ಇದ್ದಾರೆ, they know everything about the concept and everything, but they are not able to communicate. Whenever they will come for viva and all, they know the answer, but they can't communicate it in a proper way.
ಅವ್ರಿಗೆ ಗೊತ್ತಿರುತ್ತೆ, ಹೇಳೋಕ್ಕಾಗಲ್ಲ.
ಹಾಂ, ಅಥವಾ ಹೇಳೋದು ರಾಂಗ್ ಆಗಿಬಿಡುತ್ತೆ. ಕಂಜಕ್ಷನು, ಪ್ರಿಪೊಸಿಷನು ಹಿಂದೆ ಮುಂದೆ ಮಾಡಿ ಏನೋ ಹೇಳಕ್ಕೆ ಹೊರಟಿರ್ತಾರೆ, ಇನ್ನೇನೋ ಹೇಳ್ಬಿಡ್ತಾರೆ. ಸೊ ಹ್ಯಾವಿಂಗ್ ಎಷ್ಟು ಇಂಪಾರ್ಟೆಂಟ್ ನಾಲೆಜ್ ಇರೋದು ಅಷ್ಟೇ important way of communication. So that is a very important role. So he is like playing a great role, and it's a noble job, we know that. Speaking about his class, I have like witnessed one or two classes of his. He don't make the class like boring. It is always entertaining, and you will learn English in that process. ನಾವೇನು ಮಾಡ್ತೀವಿ, ಈಗ ತುಂಬ ಜನ ಇಷ್ಟು ದೊಡ್ಡ ಒಂದು ಡಿಗ್ರಿಗೆ ಹೋದ್ರೂ ಇಂಗ್ಲೀಷ್ ಮಾತಾಡೋದಕ್ಕೆ ಯಾಕೆ ಶುರು ಮಾಡಿರಲ್ಲ ಅಂದರೆ, ಸ್ಟಾರ್ಟಿಂಗಲ್ಲಿ what they feel, ಏನು ಅನ್ಕೋತಾರೋ, ನಾನು ತಪ್ಪಾಗಿ ಇಂಗ್ಲೀಷ್ ಮಾತಾಡಿದ್ರೆ ಏನು ಅನ್ಕೋತಾರೋ, ಈ ಥರ ಮೈಂಡ್ಸೆಟ್ ಇರುತ್ತೆ. ಬಟ್ ಎಲ್ಲರೂ ಇಂಗ್ಲೀಷ್ ಮಾತಾಡಬೇಕು, ಕಲಿಬೇಕು ಅಂತ ಬಂದು ಕುತ್ಕೊಂಡಾಗ ದೇನೋ ಎಲ್ಲರಿಗೂ ಇಷ್ಟೇ ಗೊತ್ತಿದೆ, we will learn. He will make initially will make that sure that no one is here exclusive, everyone are of your mindset, you can learn easily ಅಂತ. ಸೊ that's where kick start ಆಗ್ತಾ ಇದೆ, and people we are starting with a good initiative.
Super.
So yeah.
So ಈಗ ನೀವು MSc ಮುಗಿಸಿ PhD ಮಾಡ್ತಿದ್ದೀರಿ ಈಗ.
ಹಾಂ, ಹೌದು ಸರ್.
ಒಳ್ಳೇದಾಗಲಿ ಈ ನನ್ನ ಸಹೋದರಿಗೆ, ಒಳ್ಳೇದಾಗಲಿ, ಆಲ್ the best. ಏನು ಮಾಡ್ತೀರಿ ಆಮೇಲೆ PhD ಮುಗಿಸಿ?
Soon I want to be in professor job.
Professor ಬಿಟ್ಟು Okay,
Teaching professor.
Yeah.
So ನೀವು ಭಾಳ ಒಳ್ಳೆ ಶಿಕ್ಷಕರಾಗ್ತೀರಿ.
ಹೌದು best. Thank you ಅಮ್ಮ, thank you.
Thank you so much, sir. I want.
Next.
I am Chandrika BS. I am pursuing MSc Biochemistry in Karnataka University, Dharwad.
ನಮ್ಮ ದಾವಣಗೆರೆ ಜಿಲ್ಲೆ ಜಗಳೂರು, ಅದು ಆ ಕಡೆ ಕೂಡ್ಲಿಗೆ ಹೋಗೋ ರಸ್ತೆಯಲ್ಲಿ ಬರುತ್ತದು. ಸೊ ನೋಡಿ, ನಾನು ಹೇಳೋದು, ಈಗ ನಿಮ್ಮ ಮನೆಯಲ್ಲಿ ಪ್ರಾಕ್ಟೀಸ್ ಬೇಕು ಅಂದರು, ಇಂಗ್ಲೀಷ್ ಕಲಿಯೋಕ್ಕೆ ಪ್ರಾಕ್ಟೀಸ್ ಬೇಕು ಅಂದರು. ಆದರೆ ಅವ್ರ ಮನೆಯಲ್ಲಿ ನೀವು ಎಷ್ಟೇ ಇದು ಮಾಡಿದ್ರು ಇಂಗ್ಲೀಷ್ ಮಾತಾಡಲ್ಲ, ಯಾಕಂದ್ರೆ ಅವ್ರ ಕುಟುಂಬ ಮಾತಾಡಲ್ಲ ಅದು. ಸೊ ಹಾಗಾಗಿ ಏನಾದ್ರು ಈ ಕ್ಲಾಸಸ್ ಯೂಸ್ ಆಗುತ್ತೆ.
ಡೆಫಿನೆಟ್ಲಿ ಯೂಸ್ ಆಗುತ್ತೆ ಸರ್. ಅವ್ರು ಕೂಡ ಅಂದರೆ ಹೋಮ್ ಮೇಕರ್ ಆಗಿರ್ಬೋದು ಅಥವಾ ಈವನ್ ಪ್ರೊಫೆಸರ್ಸಿಗಾಗಿರ್ಬೋದು ಅಥವಾ KAS officers, ಇಂಥವರಿಗೆಲ್ಲನೂ ಆ ಇಂಗ್ಲೀಷ್ ಕ್ಲಾಸ್ ಯೂಸ್ಫುಲ್ ಆಗಿದೆ ಅಂತಂದರೆ, age doesn't matter when you are learning everything.
Okay okay.
So definitely his class is very helpful at every certain ages and all.
So ಅವ್ರದ್ದು ಥಿಯರಿನ ಪ್ರಾಕ್ಟಿಕಲ್ಲ ಜಾಸ್ತಿ ಅವರು ಸರ್
ಅವರು ಪ್ರಾಕ್ಟಿಕಲ್ ಜಾಸ್ತಿ ಸರ್. ಅಂದರೆ ಲೈಕ್ ಟಾಕ್ ವಿತ್ ಚಾಕ್ ಅನ್ನೋ ಥರ ಇರಲ್ಲ ಅವ್ರದ್ದು ಕ್ಲಾಸಸ್ ಎಲ್ಲನೂ. ಬಂದುಬಿಟ್ಟು ಅವರು ಲೈವ್ ಆಗಿ ಸ್ಟೂಡೆಂಟ್ಸ್ ಕರೆದು ಮಾತಾಡಿಸ್ತಾರೆ. ಸಮ್ ಪೀಪಲ್ಸ್ ಇಂಟರ್ವ್ಯೂಗೆ ಹೋದಾಗ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ.
ಒದ್ದಾಡ್ತಾರೆ. ಹ್ಞೂ
ಹೌದು. ಸೊ ಅವ್ರೇನು ಮಾಡ್ತಾರೆ, ಲೈಕ್ ಸ್ಟೇಜ್ ಮೇಲೆ ಕರೆಸಿ ಒಬ್ಬರು ಇಂಟರ್ವ್ಯೂ ತೊಗೊಳೋರಾಗಿರ್ಬೋದು, ಇನ್ನೊಬ್ರು ಇಂಟರ್ವ್ಯೂ ಕೊಡೋರು, ಈ ಥರ ಕಮ್ಯುನಿಕೇಷನ್ನ ಡೆವಲಪ್ ಮಾಡ್ತಾರೆ. ಸೊ ಅವಾಗ ನಮಗೆ ಫಿಯರ್ನೆಸ್ ಹೋಗುತ್ತೆ, ಮತ್ತು ಅವರಿಂದ ಅವರು ಕಲ್ಸ್ಕೊಡೋದ್ರಿಂದ ಏನಾಗುತ್ತೆ, ಸೊ ಈ ಥರ ನಾವು ರೆಸ್ಪಾನ್ಸ್ ಮಾಡಬೇಕು, the way body language ಹೆಂಗಿರಬೇಕು, ಆ್ಯಂಡ್ ಐಸೈಟ್, ಲೈಕ್ ನಾವು ಕಣ್ಣು ನೋಡೋದ್ರಿಂದ ಅದು ಎವ್ರಿಥಿಂಗ್ ಮ್ಯಾಟರ್ಸ್.
ಹ್ಞೂ ಓ, ಬಾಡಿ ಲ್ಯಾಂಗ್ವೇಜ್ ಕೂಡ. wow, ಅಂದರೆ ನಮ್ಮ ಅಪಿಯರೆನ್ಸ್ ಹೇಗಿರಬೇಕು.
Yes sir. ಹಾಂ,
So total over all personality development.
ಎಲ್ಲದನ್ನೂ ಹೇಳ್ಕೊಡ್ತಾರೆ sir.
Great.
Good afternoon, everyone. Myself Srinidhi, I am from Uttar Kannada. Currently pursuing MSc from Department of Biochemistry, Karnataka University, Dharwad. Mr. Ahmad Mujawar sir's English Skill Development Center is the best place to improve your English proficiency. We'll gain a lot of confidence in English communication skill after attending his course. Overall, Vikas Career Academy is the best place to improve your English communication skill.
Yes,
ಈ ನಮ್ಮ ಸಹೋದರಿಗೆ ಕೂಡ ಒಳ್ಳೇದಾಗಲಿ ಅಂತ ಕೇಳ್ತಾ ಆಲ್ the best ಮಾ, ಶುಭವಾಗಲಿ ತಾಯಿ ನಿಮಗೆ.
Thank you, sir.
Knowledge ಇಂಪಾರ್ಟೆಂಟಾ ಅಥವಾ ಸ್ಕಿಲ್, I mean confidence ಇಂಪಾರ್ಟೆಂಟಾ ಅಂಥೇಳಿ ಒಂದು ಸ್ಟೂಡೆಂಟ್ ಒಬ್ಬರಿಗೆ.
ಹ್ಞೂ ಹ್ಞೂ
ಸೊ ಅವ್ರು ಹೇಳಿದ್ರಂತೆ ಕಾನ್ಫಿಡೆನ್ಸ್ ಇಂಪಾರ್ಟೆಂಟು ಅಂಥೇಳಿ.
ಹ್ಞೂ
ಯಾಕೆ ಅಂದರೆ ನಾಲೆಜ್ ಎಲ್ಲ ಕಡೆ ಉಪಯೋಗ ಬೀಳಲ್ಲ.
ಹ್ಞೂ
ಸೊ ಭಾಳಷ್ಟು ಕಡೆ ಸಹಾಯ ಆಗೋದು ನಮ್ಮ ಕಾನ್ಫಿಡೆನ್ಸ್ ಮಾತ್ರ.
ಹ್ಞೂ
ಸೊ ಹೀಗಾಗಿ ನಾವು ಇವತ್ತು ಈ ಒಂದು ಸಿಚುವೇಷನಲ್ಲಿ, ಯಾಕಂದರೆ MNC companies ಇಂಡಿಯಾಗೆ ಬರ್ತಾ ಇದ್ದಾರೆ ಅಥವಾ ನಾವು ಹೊರಗಡೆ ಹೋಗ್ತಾ ಇದ್ವಿ, ಇಲ್ಲಿ ಎಲ್ಲ ನಾಲೆಜ್ ತಿಳ್ಕೊಂಡು ಸರ್ಟಿಫಿಕೇಟ್, ಒಳ್ಳೆ ಒಳ್ಳೆ ಸರ್ಟಿಫಿಕೇಟು ಅಥವಾ ಒಂದು graduation, double graduation, PhD, I mean with good percentage ಎಲ್ಲ ಮಾಡಿಕೊಂಡು ನಾವು ಕಾನ್ಫಿಡೆನ್ಸ್ ಇಲ್ಲ ಅಂತಂದರೆ we are fail in our life. ಕಾನ್ಫಿಡೆನ್ಸಲ್ಲಿ fail ಆಗ್ತಾ ಇದ್ದಾರೆ. ಸೊ ನಾನು ಕಾನ್ಫಿಡೆನ್ಸನ್ನು ಡೆವಲಪ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ, ಅದೇ ನನ್ನ ಕೆಲಸ.
ಸೂಪರ್. Vikas Career Academy 25 ವರ್ಷ ಪೂರೈಸ್ತಾ ಇದೆ. ಅಭಿನಂದನೆಗಳು Kalamadhyamada ಕಡೆಯಿಂದ ನಿಮ್ಮೆಲ್ಲರ ಪರವಾಗಿ.
ಮೇಡಮ್ ಹಾಕು, ಮೇಡಮ್ ಹಾಕು. Super super.
ಆ ವಾ.
Yes, thank you, thank you sir, thank you. ಹಾಂ, ಫೋನ್ ಮಾಡೋದು.
ಸರ್, ನನ್ನ ಹೆಸರು ರಾಜೇಶ್ವರಿ ಮುಖೇಶ್ ಹಿರೇಮಠ ಅಂತಂದು.
ಯಾವ ಊರಿನವರು?
ಇದೇ ಧಾರವಾಡ ಸರ್. ನನ್ನ ಮೂಲತಃ ಹಾವೇರಿದವರು. ಸೊ ನಂದು ಮ್ಯಾರೇಜ್ ಆಗಿ ನಂದು PUC ಮುಗಿಸ್ಕೊಂಡಿದ್ದೆ. ಬಟ್ ಮ್ಯಾರೇಜ್ ಆಗಿರೋದ್ರಿಂದ ನಾನು PUC ಆದಮೇಲೆ ಡಿಗ್ರಿ ಮಾಡ್ಬೇಕನ್ನೋ ಆಸೆ ತುಂಬ ಇತ್ತು. ಬಟ್ ಡಿಗ್ರಿ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅನಿವಾರ್ಯ ಕಾರಣಗಳಿಂದಾಗಿ.
ಮದುವೆ ಮಾಡ್ಬಿಟ್ರು?
ಹಾಂ, ಮದುವೆ ಮಾಡಿಬಿಟ್ರು ಸರ್. ಸೊ ಹೀಗಾಗಿ ನನ್ಗೆ ವಿಕಾಸ್ ಕರಿಯರ್ ಅಕಾಡೆಮಿ ಒಂದು ದಾರಿ ದೀಪವಾಗಿ ಒಂದು ದಾರಿ ತೋರಿಸ್ತು. ಸೊ ಹೀಗಾಗಿ ನಾನು ಆನ್ಲೈನ್ ಎಕ್ಸಾಮ್ ಬರೆದ್ಬಿಟ್ಟು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ಮುಗಿಸ್ಕೊಂಡು ಇವಾಗ ಹುಬ್ಬಳ್ಳಿಯಲ್ಲಿರುವ MNC ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದೀನಿ.
ಹಾಂ, ಏನು ಓದಿದ್ರಿ?
Yes sir. BA ಮುಗಿಸ್ಕೊಂಡಿದ್ದೇನೆ ಸರ್. ಮದುವೆ ಆಗಿ ಒಂದು 10 ವರ್ಷ ಆಯಿತು ಸರ್.
10 ವರ್ಷ ಆದ್ಮೇಲೆ ಡಿಗ್ರಿ ಮಾಡಿದ್ದೀರಿ?
ಹೌದು,
ಹಾಂ ಸರ್, ಮಾಡಿದ್ದೇನೆ ಸರ್.
ಸೂಪರ್. ಹಾಂ, ವೆರಿ ನೈಸ್.
ಅದು ಮದುವೆ ಆದಮೇಲೆ ಆಲ್ಮೋಸ್ಟ್ ಕಲೀಲಿಕ್ಕೆ ಆಗೋದಿಲ್ಲಲ್ಲ ಸರ್. ಸೊ ಹೀಗಾಗಿ ನನಗೆ ಡಿಗ್ರಿ ಮಾಡೋ ಆಸೆ ತುಂಬ ಇತ್ತು ಸರ್.
ಏನು job?
ಇದ್ದೀನಿ MNC company sir. ಅಲ್ಲಿ 25,000 ಸ್ಯಾಲ್ರಿ ಇದೆ ನಂದು. ಇವಾಗ ಡಿಗ್ರಿ ಮುಗಿಸ್ಕೊಂಡಿದ್ದೇನೆ ಸರ್, BA ರೀ.
ಮೇಡಮ್, ಧಾರವಾಡದಲ್ಲಿ 25,000 ತುಂಬ ದೊಡ್ಡ ಸಂಬಳ.
ಹಾಂ sir, thank you sir,
ಒಳ್ಳೆ ಕೆಲಸ. ಮದುವೆಗ 10 ವರ್ಷ ಆದಮೇಲೆ ಅವರು BA ಮುಗಿಸಿ ಈಗ 25,000 ಸಂಬಳ ಬರುವಂಥ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾರೆ. ಅದು ತಮ್ಮೂರಲ್ಲೇ, ಬೆಂಗಳೂರು ಊರು ಬಿಟ್ಟು ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ತಾವಿರೋ ಊರಲ್ಲೇ 25,000 ಸಂಬಳ ತಗೊಳ್ಳೋದಿದೆಯಲ್ಲ, ಹ್ಯಾಟ್ಸ್ ಆಫ್ ನಿಮಗೆ.
thank you sir, thank you sir, thank you sir.
Great ಮಾ, super. ತಮ್ಮ ಮನೆಯವ್ರು ಏನು ಮಾಡ್ತಾರೆ?
ಈಶ್ವರ್.
ಯಾವ ಊರಿನವರು?
ನಮ್ದು ಇಲ್ಲೇ ಧಾರವಾಡ ಅಂತ ನರೇಂದ್ರ ಸರ್. ನಾವು ಪ್ರೈವೇಟ್ ಒಳಗೆ ಜಾಬ್ ಮಾಡ್ತಿದ್ದೇವೆ ಸರ್. ನಮ್ಗೆ ಪ್ರಮೋಷನ್ ಸಂಬಂಧ ಇಂಗ್ಲೀಷ್ ಇಂಪಾರ್ಟೆಂಟ್ ಇತ್ತು ಸರ್.
SSLC.
ಅದಕ್ಕೋಸ್ಕರ ವಿಕಾಸ್ ಕರಿಯರ್ ಅಕಾಡೆಮಿ ಒಳಗೆ ನಾ ಕ್ಲಾಸ್ ತೊಗೊಂಡೆ sir, spoken English. Spoken English complete ಆಗಿಂದ ನಮಗೆ ಪ್ರಮೋಷನ್ ಮತ್ತು ಜಾಸ್ತಿ ಸ್ಯಾಲ್ರಿ ಸಂಬಂಧ ಪ್ರಮೋಷನ್ ಕೊಟ್ಟರು.
ಸರ್, ಈಗ ಇವ್ರದ್ದು SSLC drop out ಆಗಿದ್ರು ಇವರು.
ಹಾಂ
ನಮ್ಮಲ್ಲಿ ಆನ್ಲೈನ್ ಎಕ್ಸಾಮ್ ಮೂಲಕ SSLC ಬರೆದು ಪಾಸಾಗಿ SSLC pass ಆಗಿದ್ದಾರೆ.
ಹಾಂ
ಈಗ ಮತ್ತೆ PUC exam ಕೊಡ್ತಾ ಇದ್ದಾರೆ ಈ ವರ್ಷ.
ಹಾಂ.
2 ವರ್ಷ ಆಯ್ತು ಅವ್ರು SSLC ಮುಗಿಸಿ. ಹಾಗೆ ಇಂಗ್ಲೀಷು ಕಲಿತಾ ಇದ್ದಾರೆ, ಕಂಪ್ಯೂಟರ್ ಕಲಿತಾ ಇದ್ದಾರೆ. ಒಂದು ಟೋಟಲ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಅವ್ರಿಗೆ ಆನ್ಲೈನ್ ಎಕ್ಸಾಮ್ ಬರೆಸಿ ಅವ್ರಿಗೆ ಹೆಲ್ಪ್ ಮಾಡಿ, ಅವ್ರಿಗೆ ಒಂದು ಇಂಗ್ಲೀಷ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಅದೆಲ್ಲ ಅವ್ರಿಗೆ ರೆಡಿ ಮಾಡಿ ಅವ್ರಿಗೆ ಒಂದು ಒಳ್ಳೆ ಜಾಬ್ ಪ್ಲೇಸ್ಮೆಂಟನ್ನು ಮಾಡಿಸ್ತಾ ಇದ್ವಿ.
ಸೊ ನೋಡಿ, ನಿಮ್ಮಲ್ಲಿ ಇಂಗ್ಲೀಷ್ ಕಲಿಸ್ತೀರಿ, ಅವ್ರೇನಾದ್ರು ಡಿಗ್ರಿಗಳು ಪಾಸ್ ಮಾಡಬೇಕು, PUC SLC pass ಮಾಡಬೇಕು ಅಂದ್ರೆ ಅದಕ್ಕೂ ಸಪೋರ್ಟ್ ಮಾಡ್ತೀರಿ,
Yes sir,
ಹೌದು
yes sir.
ಎಲ್ಲವೂ ಇದೆ.
ಹೌದು.
ಓ ಓ, ಒಳ್ಳೇದಾಗಲಿ. ಅವ್ರು 10ನೇ ಕ್ಲಾಸು ಫೇಲ್ ಆಗಿ ಇದ್ರು, ಆದರೆ ಈಗ ಇಲ್ಲಿ ಬಂದು ಅದನ್ನು ಪಾಸ್ ಮಾಡಿಕೊಂಡು ಇಂಗ್ಲೀಷು ಕಲಿತು ಒಳ್ಳೆ ಕಂಪ್ನಿಲಿ ಪ್ರಮೋಷನ್ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ.
ಓಕೆ ಸರ್, ನನ್ನ ಹೆಸರು ಜಹಾನ್ ಅಂತ. ನಾನು ಬೆಳಗಾಂ ಡಿಸ್ಟಿಕ್ಕಿಂದ ಬಂದಿದ್ದೇನೆ.
ಓ
ಮತ್ತು ನಂದು PUC complete ಆಗಿದೆ ಸರ್. ಇವಾಗ ಆನ್ಲೈನ್ ಕ್ಲಾಸ್ ಇಲ್ಲೇ ನಾನು PUCಯನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಸರ್. ಆಮೇಲೆ ಹೆಂಗಂತಂದರೆ ಇವಾಗ ನಾನು ಇದು ಡಿಗ್ರಿ ಮಾಡ್ಕೊತಾನೆ ಇವಾಗಲೇ ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ ಸರ್ ಇವಾಗ.
ಓಕೆ.
ಹಾಂ ಸರ್, ಯಾಕಂತಂದರೆ PUC ಮಾಡುವಾಗ ನನಗೆ ಸ್ವಲ್ಪ ಇಂಗ್ಲೀಷ್ ತುಂಬಾ ಯಾವ ರೀತಿ ವೆಕ್ಯಾಬ್ಲರಿ, ಯಾವ ರೀತಿ ಸೆಂಟೆನ್ಸ್ ಮಾಡಬೇಕು, ಯಾವ ರೀತಿ ಅದನ್ನು ಹೆಂಗೆ ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಮತ್ತು ಸ್ಟೇಜ್ ಕರಿಯರ್ ಗೊತ್ತಿರಲಿಲ್ಲ ಸರ್ ನನಗೆ. ಮತ್ತು ಇಲ್ಲಿ ಬಂದಾಗಲ ನಾನು ಇವಾಗ ಸ್ಟೇಜ್ ಕರಿಯರ್ ನಿಂತು ಇವಾಗ ಮಾತಾಡ್ತೀನಿ ಅಂತಂದರೆ because Vikas career academy ಇಷ್ಟು ಹೆಲ್ಪ್ಫುಲ್ ಆಗಿದೆ ಸರ್ ನನಗೆ ತುಂಬಾ.
ಈಗ
ಅಂದರೆ ನಾನು ಜಾಯ್ನ್ ಆಗಿ 1 ಮಂತ್ ಆಯಿತು ಸರ್, ತುಂಬಾ ಬದಲಾವಣೆ ಆಗಿದೆ. ಅಂದರೆ ಯಾವ ರೀತಿ ಸೆಂಟೆನ್ಸ್ ಮಾಡಬೇಕು, ಯಾವ ರೀತಿ ಮಾತಾಡಬೇಕು ಇನ್ನೊಬ್ಬರ ಜೊತೆ, ಆಮೇಲೆ ಹೆಂಗೆ ಸೆಂಟೆನ್ಸ್ನ ಕ್ರಿಯೇಟ್ ಮಾಡ್ಕೋಬೇಕು, ಅಂತ ನನಗೆ ತುಂಬಾ ಹೆಲ್ಪ್ ಆಗಿದೆ ಸರ್ 1 ಮಂತಿಂದ. ಇವಾಗ ಡಿಗ್ರಿ ಮುಗಿಸಿದ ಮೇಲೆ ನಾನು ಜಾಬಿಗೆ ಹೋಗಬೇಕು ಅಂತ ಸರ್.